ನಮಸ್ಕಾರ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ. ಬನ್ರಿ, ಇವತ್ತಿನ ವಿಷಯ ಬಗ್ಗೆ ಚರ್ಚೆ ಮಾಡ್ತೀವಿ ಅಂದ್ರೆ ಇವತ್ತು ಎಂ I ಮತ್ತು ಅದ್ಭುತವಾದ ಡಿ ಸಿ ನಡುವಿನ ಈ ಪಂದ್ಯ ಅಂತೂ ಕೇಳ್ಬೇಡ್ರಿ. ಅವ್ನು ಅವ್ರು ಸಖತ್ತಾಗಿ ಆಟ ಆಡಿದ್ರಿ. ನಮ್ಮ ಯಾವ ನಮ್ಮ ಆರ್ ಸಿ ಬಿ ಯಾವ ರೀತಿಯಾಗಿ ಸೋಲು ಅನುಭವಿಸಿದ್ರು ಎರಡು ನೂರ ಅರವತ್ತೊಂದು ಹೊಡೆದು, ಅದೇ ರೀತಿಯಾಗಿ ಇವತ್ತು ಕೂಡ ಒಂದು ಸೋಲು ಅನುಭವಿಸಿದ್ದಾರೆ ಮುಂಬೈ, ಬರೀ ಹತ್ತು ರನ್ಗಳಿಂದ ಸೋಲು ಅನುಭವಿಸಿದ್ದಾರೆ ಅಂತ ಹೇಳ್ಬೋದಾಗಿದೆ. ಇವತ್ತು ಕೂಡ ಒಂದು ಡಿ ಸಿ ಅವರು ಮೊದಲ ಬ್ಯಾಟಿಂಗ್ ಆಡಿ ಸಖತ್ತಾಗಿ ಬ್ಯಾಟಿಂಗ್ ಆಡಿದ್ರು. I P L ಅಲ್ಲಿ ಏನ್ ನಡೀತಾ ಇದೆ ಅಂತ ನನಗಂತೂ ಅರ್ಥ ಆಗ್ತಾ ಇಲ್ಲ. ಯಾಕಂದ್ರೆ ಇಲ್ಲಿವರೆಗೂ ಅಂದ್ರೆ ಎಂಟು ಒಂಬತ್ತು ಬಾರಿ ನೂರ ಐವತ್ತು ಪ್ಲಸ್ ರನ್ ಆಗಿದೆ ದಾಖಲೆ ಮತ್ತೆ ನಡೀತಾ ಇದೆ I P L ನಲ್ಲಿ. ಭರ್ಜರಿ ಬಾಲರ್ಗಳು ಧೂಳು ಚಟಾಕಿನೇ ಆಗ್ತಾ ಇದ್ದಾರೆ. ಅಶ್ವಿನ್ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ರು, ನಾವು ಬಾಲರ್ಗಳನ್ನು ಉಳಿಸ್ಬಿಡಿ ಅಂತ ಒಂದು ಸ್ಟೇಟ್ಮೆಂಟ್ ಕೂಡ ಕೊಟ್ಟಿದ್ರು. ಅದೇ ರೀತಿಯಾಗಿ ಇವತ್ತು ಕೂಡ ಒಂದು ಬಾಲರ್ಗಳ ಧೂಳು ಚಟಾಕಿ ಆಯ್ತು ಆಯ್ತು ಯಾವ ರೀತಿಯಾಗಿ ಆದ್ರಿಂದ ಕೂಡ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನ್ ಮಾಡ್ತೀರಾ ಅಂದ್ರೆ ವಿಡಿಯೋ ಕೊನೆವರೆಗೂ ನೋಡ್ರಿ, ಸಬ್ಸ್ಕ್ರೈಬ್ ಆಗ್ರಿ. ಸಬ್ಸ್ಕ್ರೈಬ್ ಆದ್ರೆ ನಮಗೆ ಮೋಟಿವೇಶನ್ ಆಗುತ್ತೆ ಅಂತ ಪದೇ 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 ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಹೊಸಬರು ಆದಲ್ಲಿ ಪ್ಲೀಸ್ ಆಗಿ ಸಬ್ಸ್ಕ್ರೈಬರ್ ಆಗ್ರಿ ಅಂತ ಹೇಳ್ಬೋದಾಗಿದೆ. ಹಾಗೇನೆ ಸ್ನೇಹಿತರೆ, ಇವಾಗ ನೋಡ್ಬೋದು ಮೊದಲ ಬ್ಯಾಟಿಂಗ್ ಮಾಡಿದ ಡಿ ಸಿ ಅವರು ಅದ್ಭುತವಾದಂಥ ಬ್ಯಾಟಿಂಗು, ಅವರು ಕೂಡ ಸಖತ್ತಾಗಿ ಎರಡು ನೂರ ಐವತ್ತೇಳು ರನ್ ಮಾಡ್ತಾರೆ. ಒಂದು ಅದ್ಭುತವಾದಂಥ ಒಂದು ದೊಡ್ಡ ಸ್ಕೋರ್ ಕಲೆ ಹಾಕ್ತಾರೆ ಡಿ ಸಿ ಅವರು. ಪ್ಲೇ ಆಫಿಗೆ ಒಂದು ತುಂಬಾನೇ ಕಷ್ಟ ಪಡ್ತಾ ಇದ್ದಾರೆ ಅಂತ ಹೇಳ್ಬೋದಾಗಿದೆ. ನಮ್ಮ ಆರ್ ಸಿ ಬಿ ತಂಡಕ್ಕೂ ಅದೇ ರೀತಿಯಾಗಿ ಮುಂದಿನ ಐದು ಪಂದ್ಯ ಗೆದ್ದರೆ ಪ್ಲೇ ಆಫ್ ಹಾದಿ ಹಾದಿ ಕನಸು ಇನ್ನೂ ಇಟ್ಕೊಂಡಿದ್ದಾರೆ ಅಂತ ಹೇಳ್ಬೋದಾಗಿದೆ. ಹಾಗಾಗಿ ಮೊದಲ ಬ್ಯಾಟಿಂಗ್ ಮಾಡಿದ ಡಿ ಸಿ ತಂಡದವರು ನೂರ ಎರಡು ನೂರ ಐವತ್ತೇಳು ರನ್ ಮಾಡ್ತಾರೆ. ಇದರಲ್ಲೂ ಕೂಡ ಜಾಕ್ ಅವರು ಸಖತ್ ಏಯ್ಟಿ ಫೋರ್ ಎಂಬತ್ನಾಲ್ಕು ರನ್ ಮಾಡ್ತಾರೆ ರೀ. ಬರೀ ಇಪ್ಪತ್ತೇಳು ಎಸೆತಗಳಲ್ಲಿ ಹನ್ನೊಂದು ಬೌಂಡ್ರಿ, ಐದು ಸಿಕ್ಸರ್ಗಳು, ಆರು ಸಿಕ್ಸರ್ ಹೊಡಿತಾರೆ. ಹಾಗಾಗಿ ಮತ್ತೊಬ್ಬ ಆಟಗಾರ ಅಂದ್ರೆ ಹೋಪ್ ಅವರು ಕೂಡ ನಲವತ್ತೊಂದು ರನ್ ಮಾಡ್ತಾರೆ, ಬಿಗ್ ಐದು ಸಿಕ್ಸರ್ ಹೊಡಿತಾರೆ. ಅವರು ಕೂಡ ಸಖತ್ ಬ್ಯಾಟಿಂಗ್ ಕೂಡ ಆಡ್ತಾರೆ. ಕೇವಲ ಒಂದು ಹದಿನೇಳು ಎಸೆತಗಳಲ್ಲಿ ನಲವತ್ತೊಂದು ರನ್ ಮಾಡ್ತಾರೆ. ಅದಾದ ನಂತರ ನೋಡೋದು ಪಂತ್ ಅವರು ಬಂದು ಇಪ್ಪತ್ತೊಂಬತ್ತು ರನ್ ಮಾಡ್ತಾರೆ, ಎರಡು ಸಿಕ್ಸ್ ಎರಡು ಬೌಂಡ್ರಿ ಕೂಡ ಹೊಡಿತಾರೆ. ಇವರು ಕ್ಯಾಪ್ಟನ್ ಸಖತ್ತಾಗಿ ಮಾಡ್ತಾ ಇದ್ದಾರೆ. ಇವರು ಇವರಂತೂ ಕ್ಯಾಪ್ಟನ್ ಅಲ್ಲಿ ಮತ್ತೆ ಡಿ ಸಿ ಅವರು ಹತ್ತು ಪಾಯಿಂಟ್ ಇವತ್ತು ಆಯ್ತು ಪಾಯಿಂಟ್ ಟೇಬಲ್ ಪಟ್ಟಿಯಲ್ಲಿ. ಹಾಗಾಗಿ ಮತ್ತೆ ಇಲ್ಲಿ ಸ್ಟಬಾಸ್ ಅವರು ಕೂಡ ಸ್ಟಬಾಸ್ ಅವರು ಸಖತ್ ಬ್ಯಾಟಿಂಗು ಇಪ್ಪತ್ತೆಂಟು ಎಸೆತಗಳಲ್ಲಿ ನಲವತ್ತೆಂಟು ರನ್ ಮಾಡ್ತಾರೆ ಅಂತ ನಂಬಕ್ಕಾಗ್ತಾ ಇಲ್ಲ. ಅವರು ಕೂಡ ಸೂಪರ್ ಬ್ಯಾಟ್ ಸೂಪರ್ ಡೂಪರ್ ಆಗಿ ಆರು ಬೌಂಡ್ರಿ ಎರಡು ಸಿಕ್ಸರ್ ಮುಖಾಂತರ ಡಿ ಸಿ ತಂಡಕ್ಕೆ ಎರಡು ನೂರ ಐವತ್ತೇಳು ರನ್ ಟಾರ್ಗೆಟ್ ಯಶಸ್ವಿ ಆಗಲು ಸಹಾಯಕರಾದರು. ಇದನ್ನು ಗುರಿ ಬೆನ್ನತ್ತಿದ ಮುಂಬೈ ತಂಡ ಬೇಗ ವಿಕೆಟ್ ಹೋಗ್ತಾರೆ. rohit ಶರ್ಮಾ, ಇಶಾನ್ ಕಿಶನ್ ನಲವತ್ತಾರು ರನ್ ಆಗೋಷ್ಟರಲ್ಲಿ ವಿಕೆಟ್ ಕಳ್ಕೊತಾರೆ. ಇಲ್ಲಿ tilak ವರ್ಮಾ, hardik ಪಾಂಡ್ಯ ಸಖತ್ ಬ್ಯಾಟಿಂಗ್ ಆಡಿದ್ರು ಕೂಡ ಈ ಮ್ಯಾಚ್ ವಿನ್ನರ್ ಆಗಕ್ಕಾಗಲ್ಲ ಅಂತ ಹೇಳ್ಬೋದಾಗಿದೆ. ಯಾಕಂದ್ರೆ hardik ಪಾಂಡ್ಯ ನಲವತ್ತಾರು ರನ್ ಮಾಡ್ತಾರೆ, ಹಾಗೆ tilak ವರ್ಮಾ ಅವರು ಅರವತ್ತು ಒಂದು ಅದ್ಭುತವಾದ ಬ್ಯಾಟಿಂಗ್ ಕೂಡ ಅರವತ್ಮೂರು ರನ್ ಮಾಡ್ತಾರೆ ಮೂವತ್ಮೂರು ಎಸೆತಗಳಲ್ಲಿ. ಅವರು ಅವರು ಕೂಡ ಒಂದು ಎಷ್ಟು ಸಿಕ್ಸ್ ಹೊಡ್ತಾರೆ ಅಂದ್ರೆ ಮೂರು ಸಿಕ್ಸ್, ನಾಲ್ಕು ಸಿಕ್ಸ್, ನಾಲ್ಕು ಬೌಂಡ್ರಿ. hardik ಪಾಂಡ್ಯ ಮೂರು ಸಿಕ್ಸ್ ಹೊಡಿತಾರೆ, ನಾಲ್ಕು ಬೌಂಡ್ರಿ ಹೊಡಿತಾರೆ. ಇವರಿಬ್ಬರೇ ಅತಿ ಹೆಚ್ಚು ರನ್ ಮಾಡಿದ್ದು. ಮತ್ತೆ ಟೀಮ್ ಕೆಳಗಡೆ ಟೀಮ್ ಡೇವಿಡ್ ಹದಿನೇಳು ಎಸೆತಗಳಲ್ಲಿ ಮೂವತ್ತೇಳು ರನ್ ಮಾಡ್ತಾರೆ. ಇವರು ಕೂಡ ಸಖತ್ ಬ್ಯಾಟಿಂಗ್ ಕೂಡ ಆಡಿದ್ರು ಕೂಡ ಮೂರು ಸಿಕ್ಸ್ ಎರಡು ಬೌಂಡ್ರಿ ಹೊಡಿತಾರೆ. ಹಾಗಾಗಿ ಈ ತಂಡಕ್ಕೆ ಗೆಲುವಿಗೆ ರೂವಾರಿ ಆ ಗೆಲ್ಲಕ್ಕಾಗಲ್ಲ. ಇಲ್ಲಿ ಮೇನ್ ಆಗಿ ಎದುರಿಂದ ಸೋತಿದ್ದಾರೆ. ಇಲ್ಲಿ ನೋಡ್ಬೋದು ರಸಿಕ್ ಅವರು ಸಖತ್ ಬಾಲಿಂಗ್ ಮಾಡಿದ್ರು ಇವತ್ತು. ಇಂಪ್ಯಾಕ್ಟ್ ಪ್ಲೇಯರ್ ಇಂದಾನೆ ಇವತ್ತು ಸೋತಿದ್ದಾರೆ. ಒಂದು ಕಳೆದ ಒಂದು ಇನ್ನೂ ನಾಲ್ಕು ದಿನದ ಹಿಂದ್ಗಡೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು, ಇಂಪ್ಯಾಕ್ಟ್ ಪ್ಲೇಯರ್ ಬಳಸಬೇಡ್ರಿ rohit ಶರ್ಮಾ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಅದಕ್ಕಾಗಿನೇ ಇವಾಗ ಮತ್ತೆ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬಂದಂತ ರಸಿಕ್ ಅವರು ಈ ಪಂದ್ಯದ ಗೆಲುವೇ ಕಸ್ಕೊಂಡ್ರು ಅಂತ ಹೇಳ್ಬೋದಾಗಿದೆ. ಒಂದೇ ಓವರ್ನಲ್ಲಿ ಎರಡು ವಿಕೆಟ್ ಪಡಿತಾರೆ, ರನ್ ಕೂಡ ಕಡಿವಾಣ ಹಾಕ್ತಾರೆ, ಯಾರ್ಕರ್ ಮೇಲೆ ಯಾರ್ಕರ್ ಹಾಕಿ ಎಲ್ಲರಿಗೂ ಒಂದು ಕಟ್ ಹಾಕ್ತಾರೆ. ಇವರಿಂದಾನೇ ಇವತ್ತು ಪಂದ್ಯ ಮುಂಬೈ ಸೋತಿದೆ ಅಂತ ಕೂಡ ಹೇಳ್ಬೋದಾಗಿದೆ. ನಿಮ್ಮ ಪ್ರಕಾರ ಇವತ್ತು ಅಂದ್ರೆ ದೊಡ್ಡ ದಾಖಲೆ ಆಗುವ ಸಂದರ್ಭ ಕೂಡ ಇತ್ತು. ಇವತ್ತು ಕೂಡ ಚೇಂಜ್ ದೊಡ್ಡ ಮಟ್ಟಕ್ಕೆ ಚೇಂಜ್ ಆಗುವಂತಿತ್ತು. ಆರ್ ಸಿ ಬಿ ಅವರು ಈ ಎಂ I ಯಾರಿದ್ದಾರೆ ಎಸ್ ಆರ್ ಎಚ್ ವಿರುದ್ಧ ಎರಡು ನೂರ ಎಂಬತ್ತೇಳರ ನೋಡಿದಾಗ ನೂರ ಅರವತ್ತೊಂದರ ನೋಡಿದ್ದು ಅಲ್ಲಿ ಒಂದು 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 ಸಂದರ್ಭಕ್ಕೆ ಹೋಗಿ ಸೋತಿದ್ರು. ಅದೇ ರೀತಿಯಾಗಿ ಮತ್ತೆ ಎಸ್ ಆರ್ ಎಚ್ ವಿರುದ್ಧನೇ ಮತ್ತೆ ಮುಂಬೈ ಎರಡು ನೂರ ಎಪ್ಪತ್ತೇಳು ರನ್ ಹೊಡೆದಿದ್ರು. ಅಲ್ಲಿಯೂ ಕೂಡ ಇವರು ಸಖತ್ ಬ್ಯಾಟಿಂಗ್ ಕೂಡ ಆಡಿದ್ರು. ನೂರ ನಲವತ್ತ ಎರಡು ನೂರ ನಲವತ್ತಾರು ರನ್ ಮಾಡ್ತಾರೆ. ಇವತ್ತು ಕೂಡ ನೂರ ಎರಡು ನೂರ ಐವತ್ತೇಳು ರನ್ ಟಾರ್ಗೆಟ್ ಬೆನ್ನತ್ತಿ ಎರಡು ನೂರ ನಲವತ್ತೇಳು ರನ್ಗೆ ಹೋಗ್ತಾರೆ. ಅಂದ್ರೆ ಇಲ್ಲಿ ಏನ್ ನಡೀತಾ ಇದೆ ಅಂತ ಗೊತ್ತಿಲ್ಲ. ಬಾಲರ್ಗಳು ತುಂಬಾನೇ ಹೊಡೆತನ ಆಗ್ತಾ ಇದ್ದಾರೆ. ಒಂದು ಎಕ್ಸಾಂಪಲ್ ಆಗಿ ಕೊಡ್ಬೇಕಾದ್ರೆ ಇವಾಗ ನೋಡ್ಬೋದು ನೀವು ಕೂಡ, ಇವಾಗ ಮೇನ್ ಆಗಿ ಇಪ್ಪತ್ನಾಲ್ಕು ಕೋಟಿಗೆ ಪರ್ಚೇಸ್ ಮಾಡಿದಂತ ಕೋಲ್ಕತ್ತಾ ಕಡೆಗೆ ಕಡೆಗೆ ಯಾರು ಮಿಚೆಲ್ ಸ್ಟಾರ್ಕ್ ಅವರು ಪ್ರತಿ ಪಂದ್ಯದಲ್ಲಿ ಅರವತ್ತು ಪ್ಲಸ್ ರನ್ ಕೊಟ್ಟಿದ್ದಾರೆ. ಎಲ್ಲ ಮೇನ್ ಬಾಲರ್ಗೆ ಈ ರೀತಿ ಹೊಡಿತಾ ಇದ್ದಾರೆ ಅಂದ್ರೆ ಎಲ್ಲರಿಗೂ ಕೂಡ ಚೆಸ್ತಾ ಇದ್ದಾರೆ. ಬಾಲರ್ಗಳು ಏನ್ ಮಾಡ್ಬೇಕಂತ ಅರ್ಥ ಆಗ್ತಾ ಇಲ್ಲ. ನಿಮ್ಮ ಪ್ರಕಾರ ಹೇಳಿ ಸ್ನೇಹಿತರೆ, ಇವತ್ತು ಬಾಲರ್ಗಳು ಯಾವ ರೀತಿಯಾಗಿ ಚೆಸ್ತ ಈ ಹೊಡೆತ ತಿಂತಾ ಇದ್ದಾರೆ. ಹಾಗೇನೆ ಇಂಪ್ಯಾಕ್ಟ್ ಪ್ಲೇಯರು ಇಂಪ್ಯಾಕ್ಟ್ ಒಂದು ಅಳವಡಿಸ್ಕೊಂಡಿದ್ದಾರೆ. ಈ ನಿಯಮ ಇಡಬೇಕಾ ಅಥವಾ ಇಡಬಾರ್ದು ಎಂಬುದು ಕೂಡ ಕಮೆಂಟ್ ಮಾಡಿ. ಇದರಿಂದನೇ ಪಂದ್ಯ ಮೇಲೆ ಕೆಳಗಡೆ ಎಲ್ಲ ಆಗ್ತಾ ಇದೆ. ಇದು ಇದರ ಬಗ್ಗೆ ಕೋಪಗೊಂಡಿದ್ದಾರೆ rohit ಶರ್ಮಾ ಅಂತ ಕೂಡ ಹೇಳ್ಬೋದಾಗಿದೆ. ಏನಂತೀರಿ ಅಂದ್ರೆ ಈ ಪಂದ್ಯ ಬಗ್ಗೆ ನೀವು ಕೂಡ ಕಮೆಂಟ್ ಮಾಡ್ರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ರಿ. ಧನ್ಯವಾದಗಳು. ಸಿಗೊಂಡ್ರಿ ಮುಂದಿನ. Bye bye, take care.